Hi friends, welcome back to my channel. ನಾನು ನಿಮ್ಮ ಗೆಳತಿ ರೇಖಾ. ಈ ವಿಡಿಯೋದಲ್ಲಿ ಪೀರಿಯಡ್ಸ್ ಟೈಮಲ್ಲಿ ಲೇಡೀಸ್ಗೆ ಯಾಕೆ ಒಂದು ಹೊಟ್ಟೆ ನೋವು, ಸೊಂಟ ನೋವು ಅಥವಾ ಹೊಟ್ಟೆ ಉಬ್ಬಸ, ಬ್ಲಾಟಿಂಗ್ ಅನ್ನೋದು ಆಗುತ್ತೆ, ಅದಕ್ಕೆ ರೀಸನ್ಸ್ ಏನು ಮತ್ತು ಅದಕ್ಕೆ ಸೊಲ್ಯೂಷನ್ ಅನ್ನೋದು ಏನು, ಅದಕ್ಕೋಸ್ಕರ ನಾವು ಪೀರಿಯಡ್ಸ್ ಟೈಮಲ್ಲಿ ಯಾವ ಫುಡ್ಡನ್ನು ತಗೋಬೇಕು ಅನ್ನೋ ವಿಚಾರವಾಗಿ ಡೀಟೇಲ್ಡ್ ಆಗಿ ಹೇಳ್ತಾ ಇದ್ದೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಖಂಡಿತವಾಗ್ಲೂ ಪ್ರತಿಯೊಬ್ಬ ಲೇಡೀಸ್ಗೂ ಯೂಸ್ಫುಲ್ ಆಗಿರುತ್ತೆ. ಜನರಲ್ ಆಗಿ ಪೀರಿಯಡ್ಸ್ ಟೈಮಲ್ಲಿ ಎಂಡೋಮೆಟ್ರಿಯಮ್ ಅಂದರೆ ಯುಟರಸ್ನ ಲೈನಿಂಗ್ ಅನ್ನೋದು ಶೆಡ್ ಔಟ್ ಆಗ್ತಾ ಇರುತ್ತೆ, ಅಂದರೆ ಹೊರಗಡೆ ಹೋಗುತ್ತೆ. ಈ ಎಂಡೋಮೆಟ್ರಿಯಮ್ ಲೈನಿಂಗ್ ಅನ್ನೋದು ಶೆಡ್ ಆಫ್ ಆಗೋದಕ್ಕೆ ನಾವು ಬ್ಲೀಡಿಂಗ್ ಅಂತ ಕರಿತೀವಿ. ಈ ಪ್ರಾಸೆಸ್ಸಲ್ಲಿ ಯುಟರನ್ ಮಸಲ್ಸ್ ಅನ್ನೋದು ಕಾಂಟ್ರಾಕ್ಷನ್ ಮತ್ತು ರಿಲ್ಯಾಕ್ಸೇಷನ್ ಅನ್ನೋದು ಆಗುತ್ತೆ. ಅಂದರೆ ಗರ್ಭಕೋಶದ ಖಂಡಗಳು ಕಾಂಟ್ರಾಕ್ಷನ್ ರಿಲ್ಯಾಕ್ಸೇಷನ್ ಅನ್ನೋದು ಈ ಒಂದು ಬ್ಲೀಡಿಂಗ್ ಟೈಮಲ್ಲಿ ಆಗುತ್ತೆ. ಈ ಕಾಂಟ್ರಾಕ್ಷನ್ ಮತ್ತು ರಿಲ್ಯಾಕ್ಸೇಷನ್ ಪ್ರಾಸೆಸ್ಸಿಂದ ಪೀರಿಯಡ್ಸ್ ಟೈಮಲ್ಲಿ ಒಂದು ಪೇಯ್ನ್ ಅನ್ನೋದು ಲೇಡೀಸ್ಗೆ ಬರುತ್ತೆ. ಇದನ್ನು ನಾವು ಮೆಡಿಕಲ್ ಟರ್ಮ್ಸಲ್ಲಿ ಡಿಸ್ಮೆನೋರಿಯಾ ಅಂತ ಕರಿತೀವಿ. ಈ ಪೇಯ್ನ್ ಅನ್ನೋದು ಪೀರಿಯಡ್ಸಲ್ಲಿ ಎಲ್ಲರಿಗೂ ಕಾಮನ್ ಆಗೇ ಬರುತ್ತೆ. ಆದರೆ ಕೆಲವ್ರಿಗೆ ತುಂಬ ಸಿವಿಯರ್ ಆಗಿ ಈ ಪೇಯ್ನ್ ಇರುತ್ತೆ, ಅಂಥವರು ಗೈನಕಾಲಜಿಸ್ಟನ್ನು ಕನ್ಸಲ್ಟ್ ಮಾಡಬೇಕಾಗತ್ತೆ. ಈ ಸಿವಿಯರ್ ಪೇಯ್ನ್ ಅನ್ನೋದು ಎಂಡೋಮೆಟ್ರಿಯೋಸಿಸ್ ಸಿಚುಯೇಷನಿಂದ ಅಥವಾ ಯುಟರನ್ ಫೈಬ್ರಾಯ್ಡ್ಸಿಂದ ಅಥವಾ ಅಡಿನೋಮಯೋಸಿಸ್ ಸಿಚುಯೇಷನಿಂದನೂ ಸಹ ಈ ಒಂದು ಪೀರಿಯಡ್ ಟೈಮಲ್ಲಿ ಸಿವಿಯರ್ ಆಗಿ ಪೇಯ್ನ್ ಅನ್ನೋದು ಕಂಡುಬರುತ್ತೆ. ಪೀರಿಯಡ್ಸ್ ಟೈಮಲ್ಲಿ ಬರುವಂಥ ಕಿಬ್ಬೊಟ್ಟೆ ನೋವಿಗೆ ಹೇಗೆ ನಿವಾರಣೆ, ಹೇಗೆ ಕೇರ್ ತಗೋಬೇಕು ಅಂತ ಹೇಳಿದ್ರೆ, ಹಾಟ್ ವಾಟರ್ ಬ್ಯಾಗ್, ಒಂದು ಹಾಟ್ ವಾಟರ್ ಬ್ಯಾಗ್ ಆಗಿರ್ಬೋದು ಅಥವಾ ಹಾಟ್ ವಾಟರ್ ಬಾಟಲ್ ಆಗಿರ್ಬೋದು ಅಥವಾ ಒಂದು ಹಾಟ್ ಟವಲ್ ಆಗಿರ್ಬೋದು, ನಿಮ್ಮ ಕಿಬ್ಬೊಟ್ಟೆ ಮೇಲೆ ಇಡೋದ್ರಿಂದ ಪೇಯ್ನ್ ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ಈ ಒಂದು ಮಾಯ್ಸ್ಟ್ ಹೀಟಿಂದ ಯುಟರನ್ ಮಸಲ್ಸ್ ಅನ್ನೋದು ರಿಲ್ಯಾಕ್ಸ್ ಆಗುತ್ತೆ. ಜೊತೆಗೆ ಪೀರಿಯಡ್ಸ್ ಟೈಮಲ್ಲಿ ಒಂದು ಹಾಟ್ ವಾಟರ್ ಬಾತನ್ನು ತಗೊಳ್ಳೋದ್ರಿಂದನೂ ಸಹ ಸ್ವಲ್ಪ ರಿಲ್ಯಾಕ್ಸೇಷನ್ ಅನ್ನೋದು ಆಗುತ್ತೆ. ಮತ್ತು ಕೆಲವೊಂದು ಸಲ ನಿಮಗೆ ಪೇಯ್ನ್ ಸಿವಿಯರ್ ಆಗಿ ಇದ್ದರೆ ಮೆಡಿಕಲ್ ಕನ್ಸಲ್ಟೆಂಟ್ನ ಕನ್ಸಲ್ಟ್ ಮಾಡಿ ನೀವು ಕೆಲವೊಂದು ಮೆಡಿಸಿನ್ಸನ್ನು ಸಹ ತಗೋಬೇಕು. ಪೀರಿಯಡ್ಸ್ ಟೈಮಲ್ಲಿ ಪ್ರೋಸ್ಟಾಗ್ಲ್ಯಾಂಡಿನ್ಸ್ ಅನ್ನೋದು ರಿಲೀಸ್ ಆಗೋದ್ರಿಂದ ಅದರ ಒಂದು ಇನ್ಹಿಬಿಟ್ಸ್ ಮೆಡಿಸಿನ್ಸನ್ನು ನೀವು ತಗೋಬೇಕಾಗತ್ತೆ. ಅದಕ್ಕೆ ಡಾಕ್ಟರ್ಸು ಅಥವಾ ಮೆಡಿಕಲ್ ಕನ್ಸಲ್ಟೆಂಟ್ಸು ಇಬುಪ್ರೋಫೆನ್, ನ್ಯಾಪ್ರೋಕ್ಸನ್ ಮೆಡಿಸಿನ್ಸನ್ನು ಸಜೆಸ್ಟ್ ಮಾಡ್ತಾರೆ. ಈ ಟೈಮಲ್ಲಿ ಯಾವ ಫುಡ್ಡನ್ನು ತಗೋಬೇಕು ಅಂತ ಹೇಳಿದ್ರೆ ಮೆಗ್ನೀಷಿಯಮ್ ರಿಚ್ ಫುಡ್ಡನ್ನು ನೀವು ಕನ್ಸ್ಯೂಮ್ ಮಾಡಬೇಕು. ಮೆಗ್ನೀಷಿಯಮ್ ಫುಡ್ಡನ್ನು ಕನ್ಸ್ಯೂಮ್ ಮಾಡೋದ್ರಿಂದ ಮಸಲ್ಸ್ ಅನ್ನೋದು ರಿಲ್ಯಾಕ್ಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಬನಾನಾಸ್ ಆಗ್ಬೋದು, ಬಾದಾಮ್ ಆಗ್ಬೋದು, ಕ್ಯಾಶ್ಯೂಸ್ ಆಗ್ಬೋದು, ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಮತ್ತು ಪಾಲಕ್ ಆಗ್ಬೋದು, ಪಂಪ್ಕಿನ್ ಸೀಡ್ಸ್, ಚಿಯಾ ಸೀಡ್ಸ್, ಅದರ ಜೊತೆಗೆ ಆ್ಯಂಟಿ ಇನ್ಫ್ಲಮೇಟರಿ ಫುಡ್ಸ್, ಜಿಂಜರ್, ಚಕ್ಕೆ, ಟರ್ಮರಿಕ್ ಹಾಲು, ಇವುಗಳನ್ನು ನೀವು ತಗೊಳ್ತಾ ಬಂದರೆ ನಿಮಗೆ ಹೊಟ್ಟೆ ಉಬ್ಬಸ, ಹೊಟ್ಟೆ ನೋವು ಅನ್ನೋದು ಸಹ ಕಡಿಮೆ ಆಗ್ತಾ ಬರುತ್ತೆ. ಅದ್ರ ಜೊತೆಗೆ ಫೆನಲ್ ಸೀಡ್ಸ್ ಅಥವಾ ಸೋಂಪನ್ನು ಸಹ ನಮ್ಮ ದೇಹಕ್ಕೆ ಸೇರಿಸ್ಕೋಬೇಕು. ನೀವು ಫೆನಲ್ ಸೀಡ್ಸ್ ವಾಟರನ್ನು ಸಹ ಸೇವನೆ ಮಾಡೋದ್ರಿಂದ ಪೇಯ್ನ್ ಅನ್ನೋದು ಕಡಿಮೆ ಆಗುತ್ತೆ.
ಇದರ ಜೊತೆಗೆ ಕೆಲವೊಂದು ಎಕ್ಸಸೈಸಸ್, ಯೋಗನೂ ಸಹ ಮಾಡೋದ್ರಿಂದ ನಿಮಗೆ ತುಂಬಾ ಒಂದು ರಿಲೀಫ್ ಅನ್ನೋದು ಸಿಗುತ್ತೆ. ಇದು ಮಾಡೋದ್ರಿಂದ ಎಂಡೋರ್ಫಿನ್ಸ್ ಅನ್ನೋದು ರಿಲೀಸ್ ಆಗುತ್ತೆ. ಈ ಎಂಡೋರ್ಫಿನ್ಸ್ ಮಸಲ್ ರಿಲ್ಯಾಕ್ಸೇಷನ್ಗೆ ತುಂಬಾ ಯೂಸ್ಫುಲ್ ಆಗಿ ವರ್ಕ್ ಆಗುತ್ತೆ. ಇನ್ನು ಯಾವ ರೀತಿ ಆಹಾರವನ್ನು ಸೇವನೆ ಮಾಡಬಾರ್ದು ಈ ಟೈಮಲ್ಲಿ ಅಂತ ನೋಡೋದಾದರೆ, ಹೊಟ್ಟೆ ಉಬ್ಬಸ, ಬ್ಲಾಟಿಂಗ್ ಆಗುವಂಥ ಆಹಾರವನ್ನು ಸೇವನೆ ಮಾಡಬಾರ್ದು. ಲೈಕ್ ಡೈರಿ ಪ್ರಾಡಕ್ಟ್ಸ್ ಆಗಿರ್ಬೋದು, ಹಾಲು, ಮೊಸರು, ಕಾಫಿ ಇವುಗಳನ್ನು ಕಡಿಮೆ ಪ್ರಮಾಣದಲ್ಲಿ ಸೇವನೆ ಮಾಡಬೇಕು ಅಥವಾ ಸೇವನೆ ಮಾಡಲೇಬಾರ್ದು. ಜಂಕ್ ಫುಡ್ಸ್, ಕೋಲ್ಡ್ ಡ್ರಿಂಕ್ಸ್ ಇವುಗಳನ್ನು ಸಹ ಪೀರಿಯಡ್ಸ್ ಟೈಮಲ್ಲಿ ಅವಾಯ್ಡ್ ಮಾಡಬೇಕು. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.